ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಮತ್ತು ಕಹಿ ಸುದ್ದಿ ಎರಡೂ ಇದೆ ಅಂತ ಹೇಳಬೇಕು. ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿ ನೋಡೋದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ RCB ತಂಡ ಈ ವರ್ಷ ಹೀನಾಮಾನವಾಗಿ ಆಟ ಆಡ್ತಾ ಇದೆ ಅಂತ ಹೇಳಬೇಕು. ಯಾಕಂತಾರೆ ಈಗ ಆಲ್ರೆಡಿ 4 ಮ್ಯಾಚ್ ಕಂಟಿನ್ಯೂಸ್ ಸೋತಾರೆ ಅಂತ ಹೇಳಬೇಕು. ಒಂದು ಮ್ಯಾಚ್ ಪಂಜಾಬ್ ವಿರುದ್ಧ ಗೆದ್ದಿದ್ದಿಲ್ಲ ಅಂತ ಅಂದ್ರೆ RCB ತಂಡ ಆಡಿರೋ ಎಲ್ಲ ಪಂದ್ಯನೂ ಕೂಡ ಸೋಲರು ಅಂತ ಹೇಳ್ಬೇಕು. ಆದರೆ ಪಂಜಾಬ್ ವಿರುದ್ಧ ಏನು ಬಗ್ಗೆ ದಿನೇಶ್ ಕಾರ್ತಿಕ್, ವಿರಾಟ್ ಕೊಹ್ಲಿ ನಿಂತಿದ್ದಕ್ಕೆ ಗೆದ್ರು ಅಂತ ಹೇಳಬೇಕು. ಇಲ್ಲಾಂದ್ರೆ ಅವತ್ತು ಗೋವಿಂದಾಯ ನಮ್ಮ ಆಗಿತ್ತು, ಜಸ್ಟ್ ಮಿಸ್ ಆಯಿತು RCB ಸೋಲೋದು ಅಂತ ಹೇಳಬೇಕು. ಆದರೂ ಕೂಡ ನಮ್ಮ RCB ತಂಡಕ್ಕೆ ಇಲ್ಲಿಂದ ಕಮ್ ಬ್ಯಾಕ್ ಆಗಬೇಕು ಅಂತ ಎಲ್ಲ ಮ್ಯಾಚು ಕೂಡ ಗೆಲ್ಲಬೇಕು RCB ತಂಡ ಅಂತ ಹೇಳಬೇಕು. ಇಲ್ಲ ಅಂತಂದರೆ ಸಾಧ್ಯವಿಲ್ಲ ಅಂತ ಹೇಳ್ತೀನಿ. ಏನಪ್ಪ ಸಿಹಿ ಸುದ್ದಿ ಕಹಿ ಸುದ್ದಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಗ್ಲೆನ್ ಮ್ಯಾಕ್ಸ್ವೆಲ್ ರಿಲೇಟೆಡ್ ಒಂದು ಅಪ್ಡೇಟ್ ಬಂದಿದೆ ಅಂತ ಹೇಳಬೇಕು. ಗ್ಲೆನ್ ಮ್ಯಾಕ್ಸ್ವೆಲ್ ಅವರಿಗೆ ಇಂಜುರಿ ಆಗಿದೆ ಅಂತ ಹೇಳಬೇಕು ಗುರು. ಯಾಕಂತಾರೆ ಕ್ಯಾಚ್ ಹಿಡಿಯೋ ಸಮಯದಲ್ಲಿ ಸೂರ್ಯಕುಮಾರ್ ಯಾದವ್ನ ಕ್ಯಾಚ್ ಹಿಡಿಯೋ ಸಮಯದಲ್ಲಿ ಮ್ಯಾಕ್ಸ್ವೆಲ್ ಅವರು ಇಂಜುರಿ ಮಾಡಿಕೊಡು ಅಂತ ಹೇಳಬೇಕು. ಬೆಳಗ್ಗೆ ಇಂಜುರಿ ಆಯಿತು ಅಂತ ಹೇಳಬೇಕು. ಕ್ಯಾಚ್ ಕೂಡ ಕಂಪ್ಲೀಟ್ ಮಾಡಲ್ಲ ಅಂತ ಹೇಳಬೇಕು. ಬಿಟ್ಬಿಟ್ಟು ಬಿದ್ದು ಅದಾಡೋರು ಅಂತ ಹೇಳಬೇಕು. ಅಲ್ಲಿಂದಲೇ ಅವರು ಹೋದ್ರು ಅಂತ ಹೇಳಬೇಕು. ಡ್ರೆಸ್ಸಿಂಗ್ ರೂಮ್ಗೆ ಹೋದ್ರು ಅಂತ ಹೇಳ್ಬೇಕಂದ್ರೆ ಮ್ಯಾಚ್ ಕಂಟಿನ್ಯೂ ಮಾಡಲ್ಲ ಅಂತ ಹೇಳಬೇಕು. ಈಗ ಬಂದಿರೋ ಅಪ್ಡೇಟ್ ಪ್ರಕಾರ ಮ್ಯಾಕ್ಸ್ವೆಲ್ ಅವರು SRH ಮ್ಯಾಚ್ನ ಮಿಸ್ ಮಾಡ್ಕೋತಾರೆ ಅಂತ ಹೇಳಬೇಕು. ಅವ್ರು ಇದ್ದಿದ್ರು ಏನೋ ಅಂತ ರನ್ ಮಾಡ್ತಾರೆ ಅಂತ ನಂಬಿಕೆ ಏನಿಲ್ಲ. ಯಾಕಂದರೆ ಆಡಿದ್ರು ಲಾಸ್ಟು 6 ಇನ್ನಿಂಗ್ಸಲ್ಲೂ ಕೂಡ ಅವ್ರು ಏನು ಅಂತಂದು ಹೇಳ್ಕೊಳ್ಳೋಂಥ ಪ್ರೆಷರ್ ನೀಡಿಲ್ಲ. KKR ಅದು ಕೂಡ 2 ಕ್ಯಾಚ್ ಡ್ರಾಪ್ ಆಗಿದ್ದಕ್ಕೆ 28 ರನ್ ಹೊಡಿತು ಅಂತಾರೆ ಬಿಟ್ಟರೆ ಇನ್ನೆಲ್ಲ ಸಿಂಗಲ್ ರೇಡಿಸ್ಗೆ ಔಟ್ ಆಗಿದ್ದಾರೆ ಅಂತ ಹೇಳಬೇಕು. ಮತ್ತು ಅದು ಕೂಡ 0 0 0 1 3 ಹಿಂಗೆ ಹೊಡೆದು ಔಟ್ ಆಗ್ತಾ ಇದ್ದಾರೆ ಅಂತಾರೆ. ಯಾರು ತಾನೇ ಅವ್ರು ಇಂಜುರಿ ಅಲ್ಲಿ ಬಿಟ್ಟಾಕ್ಲಿ ಬಿಡು ಗುರು ಅಂತ ಅಂತಾರೆ ಹೇಳ್ಬೇಕು RCB ಅಭಿಮಾನಿಗಳು. ಏನಾರ ಮ್ಯಾಕ್ಸ್ವೆಲ್ ಕಳೆದ ವರ್ಷ ಫಾರ್ಮಲ್ಲಿ ಇತ್ತು ಅಂತಿದ್ರೆ, ಆಗೇನಾರ ಇಂಜುರಿ ಆಗಿತ್ತು ಅಂತ ಅಂದಿದ್ರೆ ಅವಾಗ RCB ಅಭಿಮಾನಿಗಳಿಗೆ ಒಂಥರ ಅಯ್ಯೋ ಹಿಂಗಾಗುತ್ತಿಲ್ಲ ದೇವ್ರೇ ಅಂತ ಅನ್ಕೊಳ್ಳೋರು. ಈಗ ಅಯ್ಯೋ ಬಿಡೋನು ಇದ್ದು ಏನೋ ಆಯ್ತಿಲ್ಲ, ಈಗ ಇನ್ನೊಬ್ಬ ಆಟಗಾರರಿಗೆ ಚಾನ್ಸ್ ಕೊಡ್ತಾರೆ ಯಂಗ್ಸ್ಟರ್ಗಳಿಗೆ ಅಂತ ಖುಷಿ ಪಡ್ಬೇಕು ಅಷ್ಟೇ. ಇನ್ನೇನು ಗುಡ್ ನ್ಯೂಸ್ ಅಂತ ಅದೇ ಗುಡ್ ನ್ಯೂಸ್ ಅಂತ ಹೇಳಬೇಕು. ಅವರು RCB management ಅವರು ತೆಗಿತಿಲ್ಲ ಮ್ಯಾಕ್ಸ್ ಎಲ್ಲ. ಈಗ ಅವರೇ ಇಂಜುರಿ ಆಗಿರೋ ಹೋಗಿರೋ ಕಾರಣದಾಗಿ ಇದೊಂದು ಹೆಲ್ಪ್ ಆಗಿದೆ ಅಂತ ಹೇಳಬೇಕು. ನೀವು ಕಮೆಂಟ್ ಮಾಡಿ. ಸಿಗೋದು ತಡ. ಬೈ ಬೈ, ನಮಸ್ಕಾರ.